ಆಂಟಿ, ಇದು ಇದೇನು ಗಿಡ ಈಗ?
ಹಾಂ, ಇದು ಬಿಂಬಲಕಾಯಿ ಗಿಡ ಅಂತ.
ಬಿಂಬಲಕಾಯಿ.
ಹಾಂ
ತೊಂಡೆ ತೊಂಡೆ ಹಣ್ಣು ಇದ್ದಂಗಿದೆ.
ಹಾಂ, ತೊಂಡೆ ಹಣ್ಣು ಇದ್ದಂಗಿದೆ.
ಹಾಂ.
ಇದರಲ್ಲಿ ಇದಕ್ಕೆ ಮಾತ್ರ ಯಾವಾಗಲೂ ಹಾಯ್ಕೊಂಡಿರುತ್ತೆ.
ಹ್ಞೂ.
ಇದಕ್ಕೆ ಇಷ್ಟೇ ದಿನ ಆಗಬೇಕು ಅಂತಿಲ್ಲ, ಹವಾಮಾನದ ಲೆಕ್ಕ ಅಲ್ಲ, ಬಿಡ್ತಾನೆ ಇರುತ್ತೆ.
ಹಾಂ ಹಾಂ ಹಾಂ. ಒಟ್ಟು ಬಿಡ್ತಾನೆ ಇರುತ್ತಾ?
ಹಾಂ, ಬಿಡುತ್ತೆ, ಹಣ್ಣಾಗುತ್ತೆ, ಆ ಕಡೆಗೆ ಮತ್ತೆ ಹೂವು ಆಗ್ತಾ ಇರುತ್ತೆ.
ಬಿಡ್ತಾನೆ ಇರುತ್ತೆ ಎನಿ ಟೈಮು. ಹಾಂ ಹಾಂ. ಓ, ಇದು ಮರ, ಮರನೇ ಪೂರ್ತಿ.
ಹಾಂ, ಇದು ಮರ ಫುಲ್ಲು ಅದರದ್ದೇ ಮರ.
ಹಾಂ ಹಾಂ ಹಾಂ. ಇದು ಮೆಣಸಿನ ಬಳ್ಳಿ ಹಚ್ಚಿದ್ದೀರಿ ಅದಕ್ಕೆ?
ಅದಕ್ಕೆ ಮತ್ತೆ ಹೆಚ್ಚಾಗಿ ಅದು ಮೆಣಸಿನ ಬಳ್ಳಿ.
ಮೆಣಸಿನ ಬಳ್ಳಿ ಹಚ್ಚಿ. ಹಾಂ, ಇದು ಇದೇ ಗಿಡ ಈಗ, ಈ ಗಿಡನೇ ಬಿಟ್ಟಿರೋದು.
ಹ್ಞೂ, ಇದು ಗಿಡನೇ, ಇದು ಒಣಗೋಗಿದೆ.
ಹಾಂ.
ಅದೇ ಇದೆ, ಇದು ಹೂವು. ಅಲ್ಲಿ ಅಲ್ಲಿ ಎಳೆದಿದೆ, ಇದು ಹೂವಿದೆ, ಇದೆ ಇದು ಹಣ್ಣಿದೆ, ಆ ಥರ ಇರೋದು.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಇದು ಹಣ್ಣು, ಹಾಗೆ ಕಾಯಿ, ಒಟ್ಟು ಕಂಟಿನ್ಯೂ ಒಂದು ದಿವಸನೂ ಗ್ಯಾಪೇ ಇಲ್ಲ ಅದಕ್ಕೆ, ಗ್ಯಾಪೇ ಇಲ್ಲ.
ಹಾಂ ಹಾಂ, ಕಂಟಿನ್ಯೂ ಆಗ್ತಾನೆ ಇರುತ್ತೆ, ಗ್ಯಾಪ್ ಇಲ್ಲ.
ಓಹೋ.
ಹಾಗಾಗಿ ಬಡವರಿಗೆ ಬಡವರು ಹುಳಿಯೋದು ನಿಜವಾಗೂ.
ಹಾಂ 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 ಹಾಂ. ಬಡವರ ಹುಳಿ.
ಹಾಂ, ಯಾವ ಹುಳಿ ಹುಳಿ ಸೊಪ್ಪು ಆವಾಗ ಹುಳಿಯೆಲ್ಲ ತಗೊಳ್ಳಿಕ್ಕೆ ಕಷ್ಟ ಆಗಿತ್ತಲ್ಲ, ಇದೇನೆ ತಮ್ ಹಾಂ ಹುಣಸೆ ಹಣ್ಣಿನ ಬಗ್ಗೆ ಎಲ್ಲ ಉಪಯೋಗಿಸ್ಬೋದು.
ಹಾಂ. ಹ್ಞೂ. ಓ, ಹುಣಸೆ ಹಣ್ಣು ಬದಲು ಇದನ್ನು. ಹಾಂ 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 ಹಾಂ. ಬದಲಿಗೆ ಉಪಯೋಗಿಸ್ಬೋದು ಇದನ್ನ.
ಮ ಹುಣಸೆ ಹಣ್ಣನ್ನು ತಂಬುಳಿ ಮಾಡೋಕ್ಕಾಗಲ್ಲ, ಅದು ಇದನ್ನು ತಂಬುಳಿನೂ ಮಾಡ್ಬೋದು.
ಹಾಂ ಹಾಂ ಹಾಂ. ನಮ್ಮ ಕಡೆ ಹುಣಸೆ ಹಣ್ಣಲ್ಲೇ ತಂಬುಳಿ ಮಾಡೋದು ನಾವು.
ಹುಣಸೆ ನಾವು ಹುಣಸೆ ಹಣ್ಣು ತಂಬುಳಿಗೆ ಮಜ್ಜಿಗೆ ಹಾಕಲ್ಲ, ಇದರ ತಂಬುಳಿಗೆ ಮಜ್ಜಿಗೆ ಹಾಕ್ಬೋದು.
ಹಾಂ. ಓ, ಹಂಗೆ. ಹಾಂ ಹಾಂ ಹಾಂ.
ಹಾಂ ಹಾಂ,
ಮಜ್ಜಿಗೆ ಹಾಕ್ಬೋದು ಅಂತ. ಹಾಂ, ಈಗೇನು ಹೆಸರಿದು?
ನಿಂಬೆ ಬಿಂಬಲಕಾಯಿ ಹೇಳಿ.
ಬಿಂಬಲ, ಬಿಂಬಲಕಾಯಿ ಅಂತ ಹೇಳಿ.
ಹಾಂ ಹಾಂ, ಇದಕ್ಕೆ ನಿಂಬೆಕಾಯಿನಷ್ಟೇ ಪವರ್ ಇದೆ ಅಂತಾರೆ.
ಹಾಂ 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 ಹಾಂ. ಏನೇನು ಯೂಸ್ ಮಾಡ್ತಾರೆ ಇದು? ಏನೇನಕ್ಕೆ ಯೂಸ್ ಮಾಡೋದಿದು?
ಇದು ಪಚ್ಚಡಿ ಮಾಡ್ಬೋದು, ಸಾಂಬಾರು ಮಾಡ್ಬೋದು, ತಂಬುಳಿ ನಮ್ಮ ಲೆಕ್ಕಕ್ಕೆ ತಂಬುಳಿ ಮಾಡ್ಬೋದು.
ಹಾಂ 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 ಹಾಂ.
ಈ ಕಡೆ ಮಾತ್ರ ಮಾಡ್ತಾರೆ ಅನಿಸುತ್ತೆ ಅದು. ಮತ್ತು ಇದನ್ನು ಈ ಇದರ ಎಲೆ ಇದೆಯಲ್ಲ, ಈ ಎಲೆ ನಿಮ್ಗೆ ಹಲ್ಲು ನೋವು ಬಂದು ತುಂಬ ನೋವು ತಡೆಯಲಿಕ್ಕಾಗದೇ ಇರ್ತಲ್ಲ, ಆವಾಗ ಈ ಎಲೆಯನ್ನು ಚೆನ್ನಾಗಿ ಕುದಿಸಬೇಕು.
ಹ್ಞೂ ಹ್ಞೂ ಹ್ಞೂ
ಆ ನೀರು ಸ್ವಲ್ಪ ಬೆಚ್ಚಗಿದ್ದ ನೀರಲ್ಲಿ ಬಾಯಿ ಮುಕ್ಕಳಿಸಿದ್ರೆ ಹಲ್ಲು ನೋವು ಕಡಿಮೆ ಆಗುತ್ತೆ.
ಹ್ಞೂ. ಇದನ್ನ ಚೆನ್ನಾಗಿ ತಗೊಂಡು ಜಬ್ಬಿ, ಹಾಂ, ಓ, ನೀರು ಹಾಕಿ ಕುದಿಸಿ ಬಾಯಿಗೆ ಹಾಕಿ ಮೂ ಚೆನ್ನಾಗಿ ಮೂಕಳ್ಸಿದ್ರೆ ಸಾಕು.
ಹಾಂ, ಜಬ್ಬೆಕೊಳ್ಳಿಲ್ಲ, ನೀರು ಹಾಕಿ ಕುದಿಸ್ಬೇಕು. ಹಾಂ ಹಾಂ, ನಮ್ಮ ಹತ್ರ ಎಷ್ಟು ತಡೆಯೋಕ್ಕಾಗುತ್ತೆ ಅಷ್ಟು ಬಿಸಿಯಲ್ಲಿ ಬಾಯಿ ಮುಕ್ಕಳಿಸಿದ್ರೆ ಕೆಲವ್ರಿಗೆ ಉಪ್ಪು ಹಾಕ್ಕೊಂಡ್ರೆ ಒಳ್ಳೆಯದಾಗತ್ತೆ.
ಹಾಂ ಹಾಂ. ಹ್ಞೂ. ಹಾಂ.
ಕೆಲವು ಹಲ್ಲಿಗೆ ಉಪ್ಪು ಹಾಕಿದ್ರೆ ಇದು ಮಾಡೋಕ್ಕಾಗಲ್ಲ, ಬಾಯಿ ಮುಕ್ಕಳ್ಸೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ. ಹಾಂ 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 ಹಾಂ.
ಹಾಗಿದ್ದರು ಉಪ್ಪು ಹಾಕದೆ ಮಾಡ್ಬೋದು.
ಓ ಹಾಂ.
ಹ್ಞೂ
ಎಲೆ ಎಲೆನೂ ಯೂಸ್ ಇದೆ. ಪಲ್ಯ ಏನಾರ ಮಾಡ್ತೀರಾ ಎಲೆಯಲ್ಲಿ?
ಹಾಂ, ಎಲೆ ಹಾಂ ಅದು ಪಲ್ಯನೂ ಮಾಡೋಕ್ಕೋಗಲ್ಲ.
ಪಲ್ಯ ಪಲ್ಯ ಏನಾರ ಮಾಡ್ತೀರಾ? ಪಲ್ಯ ಏನೂ ಮಾಡಲ್ಲ. ಇದು ಇದ್ರಲ್ಲಿ ಮಾಡ್ತೀರಾ?
ಹಾಂ, ಇದರಲ್ಲಿ ಮಾಡ್ತೀವಿ.
ಹಾಂ, ಹೇಗೆ ಮಾಡೋದು, ಏನು ಮಾಡೋದು?
ಇದರ ಪಲ್ಯ ಅಂದರೆ ನಾವು ಪಚ್ಚಡಿ ಥರ ಮಾಡ್ಕೊಂಡು ಈ ನಂಜಕ್ಕೆ ತಿಂತೀವಲ್ಲ, ಇದನ್ನು ಚೆನ್ನಾಗಿ ಕೊಚ್ಚಿ ಅದಕ್ಕೆ ಸ್ವಲ್ಪ ಹಸಿಮೆಣಸು, ನಮ್ಮದಿದೆ ಈ ಸಣ್ಣ ಮೆಣಸಿದೆ ಇದು ಇದು ಹಾಂ ಹಾಂ, ಈ ಸಣ್ಣ ಮೆಣಸನ್ನು ಹಾಕಿ ಅದಕ್ಕೆ ತಿಕ್ಕಿ ಉಪ್ಪು ಒಂದು ಸ್ವಲ್ಪ ಎಣ್ಣೆ ಸಣ್ಣ ಇದನ್ನು ಸಣ್ಣದಾಗಿ ಕೊಚ್ಚಬೇಕು.
ಹಾಂ ಹಾಂ ಹಾಂ. ಹ್ಞೂ. ಹಾಂ ಹಾಂ ಹಾಂ. ಓ, ಇದು ಸೂಜಿ ಮೆಣಸು ಅಂತಾರೆ. ಹಾಂ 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 ಹ್ಞೂ ಹ್ಞೂ
ಉಪ್ಪು ಎಣ್ಣೆ ಹಾಕ್ಕೊಂಡು ಹಾಗೆ ತಿನ್ಬೋದು.
ಹಾಂ ಹಾಂ ಹಾಂ.
ಇಲ್ಲ ಅದನ್ನು ನಾವು ಹಾಂ ಬೇಯಿಸೋದು ಬೇಡ, ಏನು ಬೇಡ, ಏನು ಹಾಕೇ ತಿನ್ಬೋದು.
ಏನು ಬೇಯಿಸೋದೇ ಬೇಡ. ಉಪ್ಪು, ಈ ಖಾರ, ಸ್ವಲ್ಪ ಎಣ್ಣೆ ಹಾಕಿ ಹಾಗೆ ಕು- ಇದು ಮಾಡಿ ತಿನ್ಬೋದು.
ಹಾಂ, ತಿನ್ಬೋದು.
ಹಾಂ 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 ಹಾಂ
ಬರೀ ಬಾಯಲ್ಲೂ ತಿನ್ಬೋದು. ನಾವು ಇದಕ್ಕೆ ನಂಜಿ ಕಳ್ಳಿಕ್ಕೆ ಇಟ್ಕೋತೀವಲ್ಲ ಪಲ್ಯ ಥರ, ಹಾಗೂ ತಿನ್ಬೋದು.
ಹಾಂ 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 ಹಾಗೂ ತಿನ್ಬೋದು.
ಹಾಂ, ಇದು ಹಾಂ ಇದು ಮತ್ತು ಹಣ್ಣು ಹಣ್ಣಾಗದ್ದು ಈ ಥರ ಫುಲ್ ಹಣ್ಣಾಗಬೇಕು.
ಓ, ಸಖತ್ತಾಗಿದೆ. ಹಾಂ. ಹ್ಞೂ ಹ್ಞೂ
ಇಲ್ಲಿ ಬೀಳ್ತದೆ ಇದು ಆ ಥರ, ಇದು ಇದು ಹಣ್ಣು.
ಹ್ಞೂ ಹ್ಞೂ
ಆ ಹಣ್ಣಾಗದ್ದು ಶರ್ಬತ್ತಿಗೆ ಚೆನ್ನಾಗಿರುತ್ತೆ. ಈ ನಿಂಬೆ ನಿಂಬೆ ಹಣ್ಣಿನ ರಸ ಹಾಕ್ತೀವಲ್ಲ, ಹಾಂ, ಅದೇ ಥರ ಶರ್ಬತ್ತು ಮಾಡ್ಬೋದು.
ಶರಬತ್ತು. ಹ್ಞೂ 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 ಒಂದು ಸೇಮ್ ನಿಂಬೆಹಣ್ಣಿಂದು ಜ್ಯೂಸ್ ಏನಿರುತ್ತೆ ಆ ಥರ ಮಾಡ್ಕೋಬೋದು ನಾವು.
ಹ್ಞೂ ಹಾಂ, ಜ್ಯೂಸ್ ಮಾಡ್ಬೋದು.
ಹಾಂ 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 ಹ್ಞೂ
ಅದು ಚೆನ್ನಾಗಿರುತ್ತೆ. ಅದನ್ನು ಹೀಗೆ ನಿಂಬೆಹಣ್ಣಿನ ಜ್ಯೂಸ್ ಆದರೂ ಒಂದೊಂದು ಸಲ ಬೇಗ ಹಳಸೋಗುತ್ತೆ ಅಂತೀವಲ್ಲ, ಆದರೆ ಇದು ಮತ್ತು ಸ್ವಲ್ಪ ಹೆಚ್ಚಿಗೆ ದಿನ ಹೆಚ್ಚಿಗೆ ಹೊತ್ತಿರುತ್ತೆ, ಹೆಚ್ಚಿಗೆ ಹೊತ್ತಿರುತ್ತೆ.
ಹ್ಞೂ ಹೆಚ್ಚಿಗೆ ದಿನ ಬಾಳಿಕೆ ಬರುತ್ತೆ. ಹಾಂ.
ಹಾಂ,
ಇದು ಗಿಡ ಎಲ್ಲಿಂದ ತಂದಿದ್ದು ನೀವು?
ಇದು ಇದು ಈ ಗಿಡಕ್ಕೂ ಐವತ್ತು ವರ್ಷದ ಮೇಲೆ ಆಗೋದು.
ಹಾಂ, ಐವತ್ತು ವರ್ಷ. ಇದು ತಾನೇ ಹುಟ್ಟಿರೋದೇ ಹಿಂಗೆ?
ಹಾಂ, ಅದಕ್ಕೆ ಆ ಅಲ್ಲೊಂದು ಆ ಗಿಡ ಇದೆ ನೋಡಿ, ಅದು ಬಿಂಬಲ ಗಿಡನೇ.
ಹ್ಞೂ ಹಾಂ ಹ್ಞೂ ಹಾಂ, ಸಿಕ್ತು, ಹೌದು.
ಅಲ್ಲಿ ನಾವು ಬರ್ಬೇಕಾದ್ರೆ ಸಿಕ್ತು.
ಹಾಂ,
ಅದಕ್ಕೆ ಎಪ್ಪತ್ತು ವರ್ಷದ ಮೇಲೆ ಆಯಿತು. ಅದ್ರ ಮಗಳು ಇದು.
ಎಪ್ಪತ್ತು ವರ್ಷ. ಓ, ಅದರದ್ದೇ ಎದ್ದಿದ್ನೇ ತಂದು ಹಚ್ಚಿದ್ದ.
ಹಾಂ
ಇದು ತಾನೇ ಬೀಜ ಇದಾಗುತ್ತಾ ಬಿದ್ದು ಸಸಿ?
ಹಾಂ, ಸಸಿ ಆಗುತ್ತೆ. ಅಲ್ಲಿ ಸಸಿ ಇದೆ ಬೇಕಷ್ಟು, ನಾವು ಕಿತ್ತು ಹಾಕಬೇಕಾಗುತ್ತೆ ಅದು.
ಹ್ಞೂ ಹ್ಞೂ
ಅದು ಇದ್ರ ಹಂಗೆ ಬೆಳೆದು ಬಿಡುತ್ತೆ.
ಹಾಂ
ಸಸಿ ಅದೇ ಅಲ್ಲಿ ತೋರಿಸ್ತೇನೆ ಬನ್ನಿ.
ಹ್ಞೂ
ಇಲ್ಲಾಂದರೆ ನಮ್ಮ ಮನೆಯಲ್ಲಿ ಅದನ್ನು ಬೀಜ ಮಾಡಿದ್ವಿ.
ಓ, ಬೀಜ ಮಾಡಿದ್ದೀರಾ?
ಹಾಂ,
ಹಾಂ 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 ಹಾಂ.
ಇದು ಇಲ್ಲಿದೆ ಸಸಿ, ಅದೇ ಅಲ್ಲಿದೆ, ಇಲ್ಲಿ ಎರಡೆರಡಿದೆ.
ಓ, ಇದೇ ಸಸಿನಾ? ಹಾಂ ಹಾಂ. ಸೇಮು ಬೇವಿನ ಸೊಪ್ಪಿಂದು ಟೈಪೇ.
ಹ್ಞೂ, ನೋಡೋಕ್ಕೆ ಬೇವಿನ ಸೊಪ್ಪಿನ ಥರನೇ ಕಾಣುತ್ತೆ ಚಿಕ್ಕ ಚಿಕ್ಕದಿದ್ದಾಗ.
ಬೇವಿನ ಸೊಪ್ಪೆ. ಹಾಂ, ಬೇವಿನ ಸೊಪ್ಪು ಥರ ಕಾಣುತ್ತೆ. ಈ ಗಿಡನೇ ದೊಡ್ಡಕ್ಕಾಗಿ ಬಿಡೋದು.
ಹಾಂ, ಹ್ಞೂ,
ಹ್ಞೂ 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 ಸೇಮ್ ಬೇವಿನ ಸೊಪ್ಪಿನ ಗಿಡ ಥರನೇ ಇದೆ ಇದು. ಜಾಸ್ತಿ ಇದು ನಿಮ್ಮ ಕಡೆ ಅಷ್ಟೇ, ನಮ್ಮ ಕಡೆ ಎಲ್ಲ ಇದು ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಇದನ್ನೆಲ್ಲ.
ಹೌದಾ?
ಹಾಂ, ಇದು ಎಪ್ಪತ್ತು ವರ್ಷದ ಗಿಡ ಅಂದರೆ?
ನೀವು ಈ ಸಸಿ ತಕೊ ಹೋಗಿ ಎಲ್ಲಿ ಬೇಕಾದರೂ ಆಗುತ್ತೆ ಇದು.
ಹಾಂ, ಹೌದಾ?
ಹ್ಞೂ,
ಹಾಂ, ಇದೆ ಆಂಟಿ, ಈಗ ಎಪ್ಪತ್ತು ವರ್ಷದ ಗಿಡ ಅಂದ್ರಲ್ಲ.
ಇದು ಇದೆ ನೋಡಿ. ಇದು ಇದಕ್ಕೆ ಹೆಚ್ಚಾಗಿ ಎಪ್ಪತ್ತೈದು.
ಹ್ಞೂ
ನನ್ನ ತಾಯಿ ಬರಬೇಕಾದ್ರೇನೆ, ತನ್ನ ನನ್ನ ತಾಯಿ ಮದುವೆಗೆ ಬರ್ಬೇಕಾದ್ರೆ ಈ ಸಸಿ ಇತ್ತು ಇಲ್ಲಿ.
ಹ್ಞೂ ಓ, ಸೂಪರ್.
ಹ್ಞೂ, ಇದು ಹೂವು ಇದೆ, ಈ ಥರ ಹೂವು ಬಿಟ್ಕೊಂಡಿರುತ್ತೆ, ಕಾಯಿ ಇರುತ್ತೆ, ಆ ಕಡೆ ಹಣ್ಣು ಆಗ್ತಾ ಇರುತ್ತೆ ಹೀಗೆ.
ಹಾಂ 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 ಹಂಗೆ ಒಂದು ಹೋಯ್ತು, ಒಂದು ಬಂತು, ಈ ಥರನೇ.
ಹ್ಞೂ ಹಾಂ, ಹಾಗೆ ಆವಾಗ ನಮ್ಮನೆಗೆ ಇದು ದೇವರಾಗಿತ್ತು, ವರ ಆಗಿತ್ತು.
ಹಾಂ ಹಾಂ
ಅಂದರೆ ತಂಬುಳಿ ಮಾಡೋದು ಏ ಊಟಕ್ಕೆ ಬೇಕಲ್ಲ ಆವಾಗ.
ಹೌದು ಹೌದು, ಅಡುಗೆ
ಆಗಿನ ಸಂದರ್ಭ ರಾಶಿ ಕಷ್ಟ ಆಯಿತು.
ಕಷ್ಟ ಇತ್ತು. ಹಾಂ
ಇದೇ ತಂಬುಳಿಗೆ ಹುಳಿಗೆ ಎಲ್ಲದಕ್ಕೂ ಬರ್ತದೆ.
ಹಾಂ, ಅಷ್ಟು ಅಡುಗೆ ನಿಮ್ದೇನು ಹೊರಗೆ ನೀವು ತರ್ಬೇಕು ಅನ್ನೋದು ಇರಲಿಲ್ಲ.
ಹಾಂ ಹಾಂ
ಹೌದು ಹೌದು, ಕರೆಕ್ಟ್. ಹಂಗೆ ಅದು
ಹಾಂ, ಆ ಥರ ಇತ್ತು. ಅದೇ ಇದು ಹಾಂ
ಅಡ್ಡಿಲ್ಲ. ನೀವು ನೈಸರ್ಗಿಕ ಒಂದು ಇದ್ರಾಗ್ಲೆಲ್ಲ ನೀವು ಚೆನ್ನಾಗಿ ನೈಸರ್ಗಿಕವಾಗಿ ಎಲ್ಲ ಏನೇನು ಬೇಕೋ ಎಲ್ಲ ಮಾಡ್ಕೋತಾ ಇದ್ದೀರ ಈಸಿಯಾಗಿ.
ಹಾಂ, ಇದು ಹೊನಗೊನೆ ಸೊಪ್ಪು.